ಕಾಫಿ ನಾಡಿನಲ್ಲಿ ಮುಂದುವರೆದ ಮಳೆ ಅವಾಂತರ. ಎರಡು ಮನೆ, ಎಲೆಕ್ಟ್ರಿಕ್ ಶಾಪ್ ಕುಸಿತ, ಕಾರ್ ಜಖಂ. ಕಾರ್ ಮೇಲೆ ಬಿದ್ದ ಮನೆಯ ಗೋಡೆ ಸಂಪೂರ್ಣ ಜಖಂ. ಗ್ಯಾರೇಜ್ಗೆ ಬಿಡಲಾಗಿದ್ದ ಕಾರ್ ಮತ್ತು ಬೈಕ್ ಮೇಲೆ ಬಿದ್ದ ಮನೆಯ ಗೋಡೆ. ಭಾನುವಾರ ಮನೆಯಲ್ಲಿ ಯಾರೂ ಇಲ್ಲದೆ ಇರೋದ್ರಿಂದ ತಪ್ಪಿದ ಅನಾಹುತ. ಎಲೆಕ್ಟ್ರಿಕ್ ಶಾಪ್ನ ಉಪಕರಣ ಹಾನಿ. ಮೂಡಿಗೆರೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಗಂಗನಮಕ್ಕಿಯಲ್ಲಿ ಘಟನೆ. ಪ್ರಾಣಾಪಾಯದಿಂದ ಪಾರಾದ ಗ್ಯಾರೇಜ್ ಮಾಲೀಕ. ಸುಮಾರು ಹದಿನೈದು ಲಕ್ಷ ಮೇಲ್ಪಟ್ಟು ನಷ್ಟವಾಗಿದೆ ಎಂದು ತಿಳಿಸಿದ ಮಾಲೀಕ. ಮೂಡಿಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವರದಿ ಪ್ರಕಾಶ್ ಬಕ್ಕಿ, ಪ್ರಜಾಪವರ್ ಟಿವಿ, ಮೂಡಿಗೆರೆ.
ಸರ್, ಇದು ಕೆ ಎಮ್ ರೋಡು. ನಮ್ಮ ಅಮ್ಮನ ಹೆಸರು ಗೌರಮ್ಮ ಅಂತೇಳಿ, ಅವ್ರ ಹೆಸರಲ್ಲೇ ಇರೋದು. ಅವ್ರ ಮಗ ನನ್ನ ಹೆಸರು ಉಪೇಂದ್ರ ಅಂತೇಳಿ. ಇವತ್ತು ಮಧ್ಯಾಹ್ನದವರೆಗೂ ನಮ್ಮ ಮುಂದ್ಗಡೆ ಒಂದು ಪಂಡು ಅಂತ ಎಲೆಕ್ಟ್ರಿಷಿಯನ್ ಅಂಗಡಿ ಇದೆ, ಅವರು ಮಧ್ಯಾಹ್ನದವರೆಗೂ ಕೆಲಸ ಮಾಡೋರು. ಇವತ್ತು ಮಧ್ಯಾಹ್ನ ಅವನು ಅಷ್ಟೇ ಒಂದು ಗಂಟೆ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾನೆ. ನಾನು ನನ್ನ ಹೆಂಡತಿ ಊರಿಗೆ ಹೋಗಿದ್ಲು ಅಂತ ನಾನು ಇದ್ದೇ ಇಲ್ಲ ಒಂದು ಗಂಟೆವರೆಗೂ. ಆಮೇಲೆ ಮನೆಗೆ ಹೋಗಿದ್ದೀನಿ. ಮೂರು ಗಂಟೆ ಹೊತ್ತಿಗೆ ಹೊತ್ತಿಗೆ ಒಂದು ಫೋನ್ ಬಂತು, ಈ ಥರ ನಿಮ್ಮದು ಮನೆ ಎಲ್ಲ ಬಿದ್ದಿದೆ ಅಂತೇಳಿ. ಇದೇನಾಗಿದೆ, ಹಿಂದೆ ನಮ್ಮದು ಇಲ್ಲೊಂದು ಮಾಮೂಲಿ ಜಲ ಬರೋದು, ಅದು ಸೆಪ್ಟೆಂಬರು ನವಂಬರಲ್ಲಿ ಬರೋದು. ಇತ್ತೀಚೆಗೆ ಮಳೆ ಜಾಸ್ತಿಯಾಗಿ ಇಲ್ಲಿ ಜಲ ಆಗ್ಬಿಟ್ಟಿದೆ, ಈ ಕಡೆನೂ ಜಲ ಬರುತ್ತೆ, ಆ ಕಡೆನೂ ಜಲ ಬರುತ್ತೆ. ಹಂಗಾಗಿ ಸ್ವಲ್ಪ ಶೀತ ಟೈಪ್ ಏನಾಗಿದೆ ಏನೋ, ಜಸ್ಟ್ ಇದಕ್ಕೆ ಇದ್ದಕ್ಕಿದ್ದಂಗೆ ಬಿದ್ದಿರೋದು. ಬಿಲ್ಡಿಂಗ್ ಗಟ್ಟಿ ಇತ್ತು, ಚೆನ್ನಾಗೇ ಇತ್ತು, ವಾಸ ಇದ್ದೀವಿ ಇಲ್ಲಿ, ಆರಾಮಾಗೇ ಇದ್ದೀವಿ, ಎಲ್ಲ ಉಂಟು. ಇದು ಮಳೆ ಸಿಕ್ಕಾಪಟ್ಟೆ ಆಗ್ಬಿಟ್ಟು ಜಲ ಜಾಸ್ತಿ ಆಗ್ಬಿಟ್ಟಿದೆ, ಹಾಗಾಗಿ ಈ ಥರ ಆಗ್ಬಿಟ್ಟಿದೆ ಸರ್. ಇದು ಚೆನ್ನಾಗಿದ್ದಿದ್ದ ಬಿಲ್ಡಿಂಗ್ ಇದ್ದಕ್ಕಿದ್ದಂಗೆ ಆಗಿರೋದು. ನಾವು ಇಲ್ಲಿ ಮಧ್ಯಾಹ್ನದವರೆಗೂ ಇಲ್ಲೇ ಇದ್ದು ಹೋಗಿರೋದು ನಾವು. ಏನು ದೇವ್ರ ದಯೆಯಿಂದ ಇಷ್ಟ ಆಗಿರೋದು ಪುಣ್ಯ. ಕೆಲಸ ಮಾಡ್ತಾಯಿದ್ರೆ ಇನ್ನೊಂದು ಜನಗಳು ವೆಹಿಕಲ್ಗಳೆಲ್ಲ ಇದ್ದರು, ಜೀವಹಾನಿ ಯಾವುದೂ ಆಗಿಲ್ಲ. ಅದಕ್ಕೆ ನೋಡ್ಬೇಕು ಸರ್.
ಇದು ಎಷ್ಟು ನಷ್ಟ ಆಗಿರ್ಬೋದು ನಿಮಗೆ?
ಸರ್, ಇದು ನಷ್ಟ ತುಂಬ ಆಗಿದೆ ಸರ್. ಇದು ಎಸ್ಟಿಮೇಷನ್ ಏನು ಅಂತ ಹೇಳೋಕ್ಕಾಗಲ್ಲ.
ಹಾಂ.
ನಮ್ಮ ಹಿಂದ್ಗಡೆ ಮುಂದ್ಗಡೆ ಅಂಗಡಿ ಒಂದು ಕೇಳಬೇಕು, ಒಂದು ತುಂಬ ಯು ಪಿ ಎಸ್ಸು ಐಟಮ್ಗಳು, ಆಮೇಲೆ ಎಲ್ಲ ಬ್ಯಾಟ್ರಿ ಎಲೆಕ್ಟ್ರಾನಿಕ್ ಒಂದು ತುಂಬ ಡ್ಯಾಮೇಜ್ ಆಗಿದೆ. ನಮ್ಮದು ಮನೇಲಿ ಸುಮಾರು ಫರ್ನಿಚರ್ಗಳು, ಪಾತ್ರೆಗಳು, ಅವು ಇವು ಇವೆಲ್ಲ ಹೋಗಿದೆ. ಮತ್ತು ಬಾಡಿಗೆ ಇದ್ದರು ಅವರು, ಒಂದು ವಾರ ಆಯ್ತು ಊರಿಗೆ ಹೋದ್ರು, ಬಂದಿಲ್ಲ ಹುಡುಗರು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಪುಣ್ಯ, ಅವರು ಇದ್ದರೆ ಒಂದು ಜೀವಹಾನಿ ಆಗೋದು.
ನೀವು ಇಲ್ಲೇ ವಾಸ ಆಗ್ತಿದ್ದೀರಾ?
ಇಲ್ಲೇ ನಾನಿರೋದು, ನಮ್ಮ ತಾಯಿ ಮನೆ ಅಲ್ಲಿರೋದು ಗಂಗಾ ಇದರಲ್ಲಿ. ನಾನು ಮದುವೆ ಆದಮೇಲೆ ಇಲ್ಲಿದ್ದೆ ನಾನು. ನನ್ನ ಹೆಂಡತಿ ಊರಿಗೆ ಹೋಗಿದ್ದೆ, ನಾನು ಮಗ ಇಲ್ಲೇ ಇರ್ತಾಯಿದ್ದು. ಈಗ ಅವ್ರು ಇಲ್ಲ ಅಂತೇಳಿ ನಾವು ಇವತ್ತು ಮಧ್ಯಾಹ್ನದವರೆಗೂ ಇಲ್ಲೇ ಇದ್ದು ಇದ್ದು ಮಧ್ಯಾಹ್ನ ಮನೆಗೆ ಹೋದಾಗೆ ಊಟ ಎಲ್ಲ ಮಾಡಿ ಇದು ಮಾಡಿದ್ವಿ.
ಹಾಂ.
ಮೂರು ಗಂಟೆಗೆ ಈ ಥರ ಫೋನ್ ಬಂತು, ಅವಾಗ ಇಲ್ಲಿ ಬಂದು ನೋಡಿದಾಗ ಈ ಪರಿಸ್ಥಿತಿ ಆಗಿದೆ ಸರ್.
ಈ ಸ್ಥಳಕ್ಕೆ ಯಾರಾದ್ರು ಬಂದಿದ್ರಾ?
ಹಾಂ ಸರ್, ಫಸ್ಟು ನಮ್ಮ ಆರಕ್ಷಕ ಇಲಾಖೆಯವರು ಶ್ರೀನಾಥ್ ರೆಡ್ಡಿಯವರು ಬಂದು ಹೋದರು. ತಹಶೀಲ್ದಾರ್ ಸರ್ಗೂ ಫೋನ್ ಮಾಡಿದಾಗ ಅವರು ಆಫೀಸಿಂದ ಸ್ಟಾಫ್ ಕಳಿಸಿದ್ರು. ಆಮೇಲೆ ನಮ್ಮ ಪಟ್ಟಣ ಪಂಚಾಯತಿಯಿಂದ ಕೌನ್ಸಿಲರ್ ಮನೋಜ್ ಅವರು, ಪುಟ್ಟಣ್ಣವರು, ಹಾಗೆ ಗ್ಯಾರೇಜ್ ಸಂಘದ ಅಧ್ಯಕ್ಷರು ಫ್ರಾನ್ಸಿಸ್ ಅವರು, ಆಮೇಲೆ ಇಲ್ಲ ಎಲ್ಲರೂ ತುಂಬ ಏನು ಗಂಗನಮಕ್ಕಿ ಇದ್ದಾರೆ, ಎಲ್ಲ ಒಡನಾಟರು ಎಲ್ಲರೂ ಬಂದು ಸಹಕಾರ ಮಾಡಿದ್ದಾರೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಉಪೇಂದ್ರ ಅಂತೇಳಿ ಸರ್.
Thank you.
ಭಾನುವಾರ ಒಂದು ಮಧ್ಯಾಹ್ನ ತನಕ ಕೆಲಸ ಮಾಡ್ತಾಯಿದ್ದೆ. ಒಂದೂವರೆ ಗಂಟೆಯಿಂದ ಒಂದೂವರೆ ಗಂಟೆಗೆ ಊಟ ಹೋದೆ. ಊಟ ಹೋಗೋ ಟೈಮಲ್ಲಿ ಕುಸಿದು ಫುಲ್ ಇದಾಗಿದೆ. ನನಗೆ ಹತ್ತು ಹದಿನೈದು ಲಕ್ಷ ಲಾಸ್ ಆಗಿದೆ. ಗ್ಯಾರೇಜಲ್ಲಿ ಫುಲ್ ಐಟಮ್ಗಳು ಹಾಕಿದ್ದೆ, ಬ್ಯಾಟ್ರಿ, ಸ್ಪೇರ್ ಪಾರ್ಟ್ಸ್ ತುಂಬ ಎಲ್ಲ ಇದಾಗಿದೆ, ಲಾಸ್ ಆಗಿದೆ ನನಗೆ. ಮತ್ತು ಬ್ಯಾಟ್ರಿ, ಇದು ಕಾರು ಮತ್ತು ಬೈಕು ಫುಲ್ ಇದು ಪುಡಿಯಾಗಿ ಹೋಗಿದೆ.
ಬೈಕು, ಗಾಡಿಗಳು, ಕಾರ್ಗಳೆಲ್ಲ ಯಾರ್ದು ಅದು?
ಅದು ಕ ಬೈಕ್ ನಂದು, ಕಸ್ಟಮರಿಂದು ಇದೆ ಎರಡು ಗಾಡಿಗಳು. ಅದನ್ನು ತುಂಬ ಇದಾಗಿ ಡ್ಯಾಮೇಜ್ ಆಗಿದೆ ಫುಲ್ಲು.
ಎಷ್ಟು ಎಷ್ಟು ಲಕ್ಷದ ವ್ಯಾನ್ ಇದು?
ವ್ಯಾನ್ ಒಂದು ನಾಲ್ಕು ಲಕ್ಷದ ವ್ಯಾನು, ಬೈಕ್ ಒಂದು ಒಂದೂವರೆ ಲಕ್ಷದ್ದು.
ಬೈಕು ಒಳಗಡೆ ಏನೇನಿತ್ತು?
ಒಳಗಡೆ ಐಟಮ್ ಇತ್ತು, ಒಂದು ಹತ್ತು ಹದಿನೈದು ಲಕ್ಷ ಐಟಮ್ ಇತ್ತು. ಫುಲ್ ಇದಾಗಿ ಡ್ಯಾಮೇಜ್ ಆಗಿದೆ ಎಲ್ಲ.
ನೀವು ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಿದ್ರಿ?
ನಾವು ಮೂರು ಜನ. ಹಾಂ
ಮೂರು ಜನ ಕೆಲಸ ಮಾಡ್ತಿದ್ರಿ. ಆ ಆ ಕ್ಷಣದಲ್ಲಿ ಹೋಗಿರೋದಾ ನೀವು?
ಹಾಂ ಊಟಕ್ಕಂತ ಹೋಗಿದ್ದು, ಕಸ್ಟಮರ್ ಕೆಲಸ ಇತ್ತು, ಕೆಲಸ ಮಾಡಿ ಒಂದು ಎರಡೂವರೆ ಮೂರು ಗಂಟೆ ಆಗಿತ್ತು.
ಒಂದು ಸಮಯ ಎಷ್ಟು ಗಂಟೆ ಆಗಿರ್ಬೋದು ಇದು? ಮೂರು ಗಂಟೆಗೆ ಆಗಿ.
ಹಾಂ,
ಇಲ್ಲಿ ಯಾರು ಬಂದಿದ್ರಾ ಈಗ ತಹಸೀಲ್ದಾರರು ಅಥವಾ ಯಾರಾದರೂ?
ತಹಸೀಲ್ದಾರು ಯಾರೂ ಬಂದಿಲ್ಲ, ಪೊಲೀಸರು ಬಂದಿದ್ದರು.
ಹಾಂ
ಬಂದು ಮಾಹಿತಿ ಇದು ಮಾಡ್ಕೊಂಡು ಹೋಗಿದ್ದಾರೆ, ಫೋಟೋ ಎಲ್ಲ ತಗೊಂಡು.
ಹಾಂ
ತಹಸೀಲ್ದಾರಿಗೆ ಫೋನ್ ಮಾಡಿದ್ದು, ಯಾರೂ ಬಂದಿಲ್ಲ ಇಷ್ಟೊತ್ತು ತನಕನೂ.
ಹಾಂ ಹಾಂ.
ಅವರಿಗೆ ವೈಟಿಂಗ್ ಮಾಡ್ತಾಯಿದ್ದೀವಿ.
ಇದು ಮಳೆ ಜಾಸ್ತಿಯಿಂದನೇ ಏನು ಕಾರಣ?
ಹಾಂ, ಮಳೆ ಜಾಸ್ತಿಯಿಂದ ಇದಾಗಿದೆ, ಸುಮಾರು ಮಳೆ ಬರ್ತಾಯಿದೆ.
ನಿಮ್ಮ ಹೆಸರು?
ಅಕ್ಮಲ್ ಖಾನ್.